ಇವಾಗ ಚೆರಿಗೆ ಸ್ವಲ್ಪ ಕಣ್ಣತ್ರ ಎಲ್ಲ ಕೂದಲು ಬಂದಿತ್ತಲ್ಲ, ಸೊ ಅದನ್ನು ಕಟ್ ಮಾಡ್ತಾ ಇದ್ದೀನಿ.
ಬೇಡ ಇಲ್ಲ. ಸೊ ಏನು ಅಂತಂದರೆ ಈಗ ಟೈಮ್ ಬಂದು ಎಷ್ಟಾಗಿದೆ ತೋರ್ಸ.
ಎಲ್ಲ ಟೈಮ್ 2:16.
ತೋರ್ಸು.
ಇಲ್ಲಿದೆ ನೋಡಿ.
2:16. ಪಿಜ್ಜಾ ತರಿಸ್ಕೊಂಡು ತಿಂತವನೆ.
ಒಬ್ಬನೇನಾ?
ಒಬ್ಬನೇ ಅಲ್ಲ, ನಾನು ಒಂದು ತಿಂತೀನಿ. ಅಲ್ಲ ಹೇಳ್ತಾ ಇರೋದು, ಮಧ್ಯರಾತ್ರಿ ಹೆವಿ ಟೆಂಪ್ಟ್ ಆಗೋಯ್ತು ಯಾಕೋ, ಅದಕ್ಕೆ ತರಿಸ್ತಾ ವೇಣು. ಸೊ ನನಗೆ ಅವನಿಗೆ ಅಮ್ಮ ಅವರೆಲ್ಲ ಮಲಗಿರ್ತಾರೆ. ಮಾತಾಡೋಣ ಹೇಳು.
ಅಮ್ಮವರೆಲ್ಲ ಫುಲ್ಲು ಸ್ಲೀಪಲ್ಲಿದ್ದಾರೆ. ಏನಂದರೆ ಹೊಟ್ಟೆ ಬೇಗ ಊಟ ಮಾಡಿದ್ವಿ ಇವತ್ತು ಅಲ್ಲ, 8:30ಗೆಲ್ಲ ಊಟ ಮಾಡಿದ್ವಿ.
ಹ್ಞೂ
ಅದಕ್ಕೋಸ್ಕರ ತುಂಬ ಹೊಟ್ಟೆ ಹಸಿವಾಗ್ತಿತ್ತು. ಸೊ ಅದಕ್ಕೆ ಏನಾದ್ರು ತಿನ್ನೋಣ ತಿನ್ನೋಣ ಅನಿಸ್ತಾನೆ ಇತ್ತು ಅವಾಗಿಂದ. ಬೇಡ ಬೇಡ ಅಂತ 2-3 ಸತಿ ಸುಮ್ಮನಾದ್ವಿ. ಕೊನೆಗೂ ಇಲ್ಲ, ಹೊಟ್ಟೆ ತುಂಬ ಹಸಿವಾಗ್ತಿತ್ತು ಅಂದ್ಬಿಟ್ಟು ಸೊ ಇದು ಮತ್ತು
ಕೋಕ್
ಕೋಕು ತರಿಸಿದ್ದೀವಿ. ಸೊ ಇವಾಗ ಖಾನಾಗ ಸೋಯಗ, ಖಾನಾಗ ಸೋಯಗ.
ಕಾನೇಗ ಅದು ಕಾನಾಗ.
ಇವ್ರು ಎದ್ದಿದ್ದಾರೆ, ಇವ್ರಿಗೂ ತಿನ್ನಿಸ್ತೀವಿ.
ಸುಂದ್ರ ಇವನು ಏನು ಆಡ್ದ ಅಂದರೆ ಪಿಜ್ಜಾ ನೋಡು, ಮೊದಲೇ ಪಿಜ್ಜಾ ಭೂತ. ಸೊ ಓಕೆ.
ಚಿಕ್ಕ ವಯಸ್ಸಲ್ಲೇ ಪಿಜ್ಜಾ ತಿಂದು ಬಡ್ಡಿ ಮಗ ಇವನು. ಇದು ಡಾಮಿನೋಸ್ ಅಲ್ಲ, ಮೋಜೋ.
ಮೋಜ ಇದು, ಮೋಜದ.
ಚೆನ್ನಾಗಿದೆ.
ಓಕೆ, ಈಗ ನಾವು ತಿನ್ಬಿಟ್ಟು ಆಮೇಲೆ ಸಿಗ್ತೀವಿ. ಓಕೆ, ಇವತ್ತು ಸಂಡೇ ಆಗಿದ್ದರಿಂದ ನಮ್ಮ ಮನೆಯಲ್ಲಿ ಮಟನ್ ಬಿರಿಯಾನಿ ಮಾಡ್ತಾವನ್ ವೇಣು.
ಅದು ಎಷ್ಟು ಗ್ಲಾಸ್ ಹಾಕ್ಬೇಕು ಇವಾಗ?
ಎಷ್ಟು
1.5 ಅಂದ್ರೆ 3 ಗ್ಲಾಸ್ ಹಾಕ್ಬೇಕಲ್ಲ? ಹಾಂ.
ಏನಪ್ಪ, ಒಂದಕ್ಕೆ 2 ಗ್ಲಾಸಾ? ಹಾಂ, ಹಂಗಂದರೆ 3 ಗ್ಲಾಸು.
ಸೊ ಮಟನ್ ಬಿರಿಯಾನಿ ಅಕ್ಕಿಗೆ ಎಷ್ಟು ನೀರು ಹಾಕ್ಬೇಕು ಅನ್ನೋದು ಮರ್ತೋಗ್ಬಿಟ್ಟವನು ಪಾಪ ವೇಣು, ಅದನ್ನು ಯೋಚನೆ ಮಾಡ್ತಾರೆ. ಸೊ ಮಟನ್ ಬಿರಿಯಾನಿ ಮತ್ತು ಚಿಕನ್ ಚಾಪ್ಸ್, ಹಾಂ, ಮತ್ತು ಫ್ರೈಯಾ, ಚಿಕನ್ ಫ್ರೈ.
ಚಾಪ್ಸ್ ಅಲ್ಲ.
ಓಕೆ, ಈಗ ಇದನ್ನು ತಿನ್ಬೇಕಾದ್ರೆ ತೋರಿಸ್ತೀವಿ.
ನಾನು ಅರ್ಜುನ ಇಬ್ಬರೇ ಇವತ್ತಿರೋದು, ನಾನು ಅರ್ಜುನ ನನ್ನ ಡ್ಯಾಡಿ.
ಡ್ಯಾಡಿ
ಓಕೆ, ಇವಾಗ ಬಟ್ಟೆ ಎಲ್ಲ ಇಟ್ಟಿದ್ದೀವಿ ಮಂಗ್ಳೂರಿಗೆ ಹೋಗೋಕ್ಕೆ. ಸೊ ನೋಡಿ ಇಲ್ಲಿ ಎಲ್ಲ ಇಟ್ಟಿದ್ದೀವಿ ಇಲ್ಲಿ
ಬ್ಲೇಸರ್ಸು, ಮಿಕ್ಕಿದ ಬಟ್ಟೆ ಬ್ಯಾಗಲ್ಲಿದೆ.
ಬ್ಯಾಗು, ಮತ್ತು ಅದು ಸರ್ಪ್ರೈಸು, ಮತ್ತು ಇದು ಸ್ಪೆಷಲ್ ಒಬ್ಬಟ್ಟು. ಓಕೆ, ಇವಾಗ ಸ್ವಲ್ಪ ಹೊತ್ತು ನಮ್ಮ ಅತ್ತಿಗೆ ಮನೆ ಹತ್ರ ಹೋಗಿ ಊಟ ಮಾಡ್ಕೊಂಡು ಹೊರಡೋದು. ನೋಡೋಣ ಆಮೇಲೆ ಹೋಗ್ತಾ ಏನಾಗುತ್ತೆ ಏನು ಅಂತ. ನಾರ್ಮಲ್ ಸೇಮು ಹೋದ ಸತಿ ಹೋಗಿದ್ವಲ್ಲ ನೈಟು. ಸೊ ಈ ಸತಿ ನಾವು ಮೈಸೂರಿಂದ ಮಡಿಕೇರಿ, ಮಡಿಕೇರಿಯಿಂದ ಮ್ಯಾಂಗ್ಳೂರ್ಗೆ ಹೋಗ್ತೀವಿ ನಾವು.
ಮಡಿಕೇರಿ.
ಒಂದು 60 ಕಿಲೋಮೀಟ್ರ್ ಎಕ್ಸ್ಟ್ರಾ ಆಗುತ್ತೆ. ರೋಡ್ ಚೆನ್ನಾಗಿದೆ ಆ ಕಡೆ, ಅದಕ್ಕೋಸ್ಕರ.
ಹೌದು,
ಓಕೆ, ಇವಾಗ ಮತ್ತೆ ಮೇಲ್ಗಡೆ ಹೋಗಿ ಅರ್ಜುನ ಕರ್ಕೊಂಡು ನಮ್ಮ ಅತ್ತಿಗೆ ಮನೆ ಹತ್ರ ಹೋಗ್ತೀವಿ. ನಮ್ಮಮ್ಮ ಮತ್ತು ನಮ್ಮ ಡ್ಯಾಡಿ ಇಬ್ಬರು ಹೋಗಿದ್ದಾರೆ ಆಲ್ರೆಡಿ. ನಾನು, ಯೋಗಿ, ಅರ್ಜುನ, ಚರಿ, ನಾವು 4 ಜನ ಹೋಗ್ಬೇಕು ಇವಾಗ ಅಲ್ಲಿ. ನಿನ್ನೆ ನಿನ್ನೆಗೆ ನಾಳೆ ನಾಳೆಗೆ ಇಂದು ನಮ್ಮದೇ ಚಿಂತೆ ಏತಕ್ಕೆ, ಸೇರಿ ಒಂದಾಗಿ ಹಾಡು.
ಇಂದು ನಮ್ಮದೇ ಚಿಂತೆ ಏತಕ್ಕೆ.
ಓಕೆ, ಇವಾಗ ರಾತ್ರೋರಾತ್ರಿ ನಾವು 3 ಜನ ಅಲ್ಲ 4 ಜನ ಊರ್ ಬಿಡ್ತಾ ಇದೀವಿ ಮಂಗಳೂರಿಗೆ.
ಏನಕ್ಕೆ ಅಂತಂದರೆ ಮಂಗಳೂರಿಗೆ, ಅಂದರೆ ಮಂಗಳೂರು ಅಂದ ತಕ್ಷಣ ನಿಮ್ಮೆಲ್ರಿಗೂ ಗೊತ್ತಿರೋದು ಅಕ್ಕನ ಮನೆಗೆ ಹೋಗ್ತಿದ್ದೀವಿ ಅಂತ. ಏನಕ್ಕೆ ಅಂತ ಅಂದರೆ ನಾಳೆ ಅಲ್ಲ, ಅವ್ರಿಗೆಲ್ಲರಿಗೂ ಅದು ಸರ್ಪ್ರೈಸು, ಬಟ್ ನಾಳೆ ಅಕ್ಕ ಅವ್ರಿಗೆ ಸರ್ಪ್ರೈಸು, ಬಟ್ ನಿಮಗೆಲ್ಲ ಗೊತ್ತಿರುತ್ತೆ ಆಲ್ರೆಡಿ.
ಸರ್ಪ್ರೈಸ್, ಅಕ್ಕ ಅವ್ರ ಆನಿವರ್ಸರಿ.
ಸೊ ಅಕ್ಕ ಬಾವಂದು ಆ್ಯನಿವರ್ಸರಿ. ಸೊ ಅವ್ರಿಗೆ ಗೊತ್ತಿಲ್ಲ, ನಿಜ ಗೊತ್ತಿಲ್ಲ ನಾವು ಹೋಗ್ತಿರೋದು. ಫ್ಲೆವಿಟಾಗಿ ಮಾತ್ರ ಗೊತ್ತು, ಫ್ಲೆವಿಟಾ ಮತ್ತು ಹುಡುಗರು ಗೊತ್ತಿರ್ಬೋದು.
ಹೌದು. ಇಲ್ಲ, ಫ್ಲೆವಿಟಾ ಮತ್ತು ಆಂಟಿ ಇಬ್ಬರಿಗೆ.
ಹೌದಾ?
ಸ್ವಲ್ಪ ಈ ಕಡೆ ಬಾ ಹಂಗೆ, ಯಾವ ಫಾಸ್ಟ್ ಬರ್ತಾವನೆ.
ಫ್ಲೆವಿಟಾ ಮತ್ತು ಆಂಟಿ. ಸೊ ಅದೇ ಅವ್ರಿಗೆ ಸರ್ಪ್ರೈಸ್ ಆಗಿರಲಿ ಪಾಪ. ಲಾಸ್ಟ್ ಇಯರ್ ಕರೆದಿದ್ರು ಕಾರಣಾಂತರಗಳಿಂದ.
ನಾವು ಹೋಗಿದ್ದೆ, ನಮ್ಮ ಇಬ್ರು ಹೋಗಿದ್ವಿ ಆನಿವರ್ಸರಿಗೆ ಹೋಗಿದ್ವಿ.
ಅದೇ ಇವನು ಹೋಗಿದ್ದ, ನಾನು ಬಂದಿರಲಿ. ಆ್ಯನಿವರ್ಸರಿಗೆ ಹೋಗಿದ್ವಿ ಕರೆಕ್ಟ್, ಬರ್ಡೇಗೆ ಹೋಗೋಕ್ಕಾಗಿಲ್ಲ ಪಾಪ.
ಅಕ್ಕನ ಬರ್ಡೇಗೆ ಹೋಗೋಕ್ಕಾಗಲಿಲ್ಲ.
ಅದಕ್ಕೆ ಅಂದರೆ ಅಕ್ಕ ಪಾಪ ಫುಲ್ ಬೇಜಾರಾಗೋದ್ರು ನಾವು ಹೋಗೋಕ್ಕಾಗಿಲ್ಲ ಅಂತ.
ಆ್ಯಕ್ಚುಲಿ ಇನ್ನೊಂದೇನೆಂದರೆ ತುಂಬ ಬ್ಯುಸಿ ಶೆಡ್ಯೂಲು, ಅದರಲ್ಲಿ ನಮ್ಮ ಅಕ್ಕನಿಗೋಸ್ಕರ ನಾವು ಹೋಗ್ತಾ ಇದ್ದೀವಿ, ಅಕ್ಕ ಭಾವನಿಗೋಸ್ಕರ ಹೋಗ್ತಾ ಇದ್ದೀವಿ.
ಹೌದು,
ಸೊ ಏನಂದರೆ
ಅಲ್ಲ ಬರ್ಡೇಗೂ ಕರೆದಿದ್ರು, ಅದಕ್ಕೂ ಹೋಗೋಕ್ಕಾಗಿರಲಿಲ್ಲ. ಸೊ ಪಾಪ ಅವ್ರಿಗೆ ಆಲ್ರೆಡಿ ಏನೋ ಒಂದು ಸತಿ ಬೇಜಾರು ಮಾಡ್ಬಿಟ್ಟಿದೀವಿ, ಮತ್ತೆ ಬೇಜಾರು. ಅವರು ಕಷ್ಟಕ್ಕೆ ಕರೀತಾರೋ ಇಲ್ವೋ, ಬಟ್ ಸುಖ ಈ ಥರ ಖುಷಿ ಏನಾರ ಇದ್ದಾಗ ನಮ್ಮನ್ನು ಕರೀತಾರೆ ಗೊತ್ತಾ, ಅದು ನಮಗೆ ನಿಜ ಖುಷಿ ಕೊಡುತ್ತೆ. ಸೊ ಅದಕ್ಕೋಸ್ಕರ ಪಾಪ ಅವ್ರು ಖುಷಿ ಆಗಿರಲಿ ಅಂತಲೇ ನಾವು ಹೋಗ್ತಿರೋದು. ಸೊ ನಮ್ಮ ಜೊತೆ ನಮ್ಮ ಗುರೂಜಿ, ಏನಂತೀಯ ಗುರೂಜಿ? ಅವ್ರನ್ನ ಫುಲ್ ಎಕ್ಸೈಟ್ ಆಗ್ತಾರೆ. ಅಂದರೆ ಒಂಥರ ನಮ್ಮ
ಲಾಂಗ್ ಡ್ರೈವ್ ಅಲ್ವಾ?
ಫಸ್ಟ್ ಟೈಮ್ ಲಾಂಗ್ ಡ್ರೈವ್ ಅಂತೆ, ಅದಕ್ಕೆ.
ಲಾಂಗ್ ಡ್ರೈವು ಮತ್ತು ನಾಚಿಕೆ ಸ್ವಭಾವ. ನನಗೂ ಅಷ್ಟೇ ಅವನಿಗೂ ಅಷ್ಟೇ, ಒಂದೇ ಥರ ನಾವು. ಬಟ್ ನಮಗೆ ಅಕ್ಕ ಅಕ್ಕ ರೂಢಿ ಆಗ್ಬಿಟ್ಟಿದಾರಲ್ಲ.
ಓಕೆ, ಹೋಗೋಣ. Shall we go now?
Okay, ಕಮ.
ಓಕೆ, ರಾತ್ರೋ ರಾತ್ರಿ ಊರು ಬಿಡೋ ಅಂತ ಊರು ಬಿಡ್ತಾ ಇದ್ದೀವಿ.
4 ಜನ ಹುಡುಗರು
ಸೊ 4 ಜನಕ್ಕೂ 4 ಹುಡುಗಿ ಸಿಗ್ಲಿ,
ಏನ ಮಾತಾಡ್ತಾನೆ,
3 ಜನಕ್ಕೆ ಸಿಗ್ಲಿ ಸಾಕು.
ಯಾರಿಗೂ ಸಿಗ್ಬಾರ್ದು. ಓಕೆ, ಈಗ ಆಲ್ಮೋಸ್ಟ್ ಟೈಮ್ ಬಂದು
3 o'clock.
2:53. ಇವಾಗ ಮೈಸೂರು ಬಿಟ್ಟು ಒಂಚೂರು ಮುಂದೆ ಬಂದಿದ್ದೀವಿ. ಮೈಸೂರು ಅಂತ ಅನ್ಕೊಳ್ಳಿ. ಸೊ ಮೈಸೂರು ಹತ್ರ ಇದ್ದೀವಿ. ಇಲ್ಲಿಂದ ನೆಕ್ಸ್ಟ್ ಮಡಿಕೇರಿ ಸ್ಟಾಪು. ನಾವು ಏನಂತ ಅನ್ಕೊಂಡಿದೀವಿ ಅಂದ್ರೆ ಸ್ವಲ್ಪ ತಂಗಿಗೆ ನಿಲ್ಸ್ಕೊಂಡು ಟೈಮ್ ಪಾಸ್ ಮಾಡ್ಕೊಂಡು ಹೋಗೋಣ ಅಂತ. Because ಅವಾಗಲೇ ಹೇಳ್ದಂಗೆ ನಾವು ಹೋಗ್ತಿರೋದು ಅಕ್ಕ ಯಾರಿಗೂ ಗೊತ್ತಿಲ್ಲ, ಫ್ರೆಂಡ್ ಒಬ್ರಿಗೆ ಗೊತ್ತಿರೋದು. ಸೊ ಅಲ್ಲೋಗಿ ಮತ್ತೆ ಬೇಗ ರೀಚ್ ಆದ್ರೆ ಅವ್ರಿಗೆ ಮತ್ತೆ ಇರೋ
ಕಾಫಿ ಬೇಕಾ? ಟೀ ಬೇಕಾ?
ಮತ್ತೆ ಬೇಗ ಹೋದ್ರೆ ಅವ್ರಿಗೆ ಡಿಸ್ಟರ್ಬ್ ಆಗುತ್ತೆ, ಮತ್ತೆ ಸರ್ಪ್ರೈಸ್ ಆಗು ಇರೋದಿಲ್ಲ ಅಂತ ಅಂದ್ಬಿಟ್ಟು ಸೊ ನಿಧಾನಕ್ಕೆ ಹೋಗೋಣ ಅಂತ ಪ್ಲ್ಯಾನ್ ಮಾಡಿದೀವಿ.
ಏನದು?
ಏನದು?
ಇದು ಬೀಡ, ಖುಷಿ ಬೀಡ.
ಸೊ ಓಕೆ, ಈಗ ಏನಾದ್ರು ತಿನ್ನೋಣ. ನಮ್ಮ ಗುರೂಜಿ ಕಾಫಿ ಕುಡಿಬೇಕು ಅಂತ ಅದಕ್ಕೆ ನಿಲ್ಸಿದೀವಿ. ನಾವು ಏನಾದ್ರು ತಗೊಂಡ್ರೆ ಆಮೇಲೆ ಸಿಗ್ತೀವಿ, ಏನೇನು ತಗೊಂಡ್ವಿ ಅಂತ ತೋರಿಸ್ತೀವಿ. ನನ್ಗೆ ಯಾಕೆ ಐಸ್ ಕ್ರೀಮ್ ತಿನ್ನಂಗಾಗಿದೆ? ಏಯ್ ಸುಮ್ಮನೆ ಎಲ್ಲ ಕಡೆ ಹಾಡಾಡ್ತಾನೆ ನೀನು.
ಅಲ್ಲ, ಇದನ್ನೇ ಹಾಕೊಂಬಂದು ಅವಾಗಿಂದ ತಲೆ ಕೆಟ್ಬಿಟ್ಟಾನೆ.
ಸೊ ನಾವಿವಾಗ ಏನೇನು ತಗೊಂಡ್ವಿ ಅಂದರೆ ಚಕ್ಲಿ ತಿಂತಾ ಇದ್ದೀನಿ. ಚಕ್ಲಿ ಇದು ಏನೋ ಹೋಗಿ ಇದು ಪೊಟ್ಯಾಟೊ ಚಿಪ್ಸು,
ಅದು ಚಿಪ್ಸು, ಆಲೂ ಚಿಪ್ಸು,
ಪಾಪ್ಕಾರ್ನ್
ಪಾಪ್ಕಾರ್ನ್.
ಪಾಪ್ಕಾರ್ನು, ಇದು ಬಿಸ್ಕೆಟ್. ಇದು
ನಾ ಇನ್ನೂ ಏನು ತಿಂದಿಲ್ಲ, ಇದೊಂದು ತಿನ್ನೋಣ ಅಂತ ತಗೊಂಡಿದ್ದೀನಿ. ಇದು ಚೆನ್ನಾಗಿದ್ರೆ ತಿಂತೀನಿ, ಇಲ್ಲ ಅಂದರೆ ಅವನಿಗೆ ಕೊಡ್ತೀನಿ ಅವನಿಗೆ.
ನನಗೆ ಆಲ್ ಟೈಮ್ ಫೇವ್ರೇಟ್. ಎಲ್ಲೋದ್ರೂ ಇದನ್ನೇ ತಿನ್ನೋದು ನಾನು. 50-50 ಚಸ್ಕ ಮಸ್ಕ ಮಸಾಲ. ಸೊ ಇದು ಎಷ್ಟು ಚೆನ್ನಾಗಿರುತ್ತೆ ಅಂದರೆ ಬಿಸ್ಕೆಟು ಸಕ್ಕದಾಗಿ, ನಂಗೆ ಸಕ್ಕತ್ ಇಷ್ಟ. ಚಿಕ್ಕ ವಯಸ್ಸಿಂದ ತುಂಬ ಇಷ್ಟ. ಇದನ್ನ ತಿನ್ನೋಕ್ಕೆ ಅಂತಾನೆ ನಮ್ಮ ಅಪ್ಪನ ಹತ್ರ ನಮ್ಮ ಡ್ಯಾಡಿ ಅಲ್ಲ, ಏಯ್ ಇದೆಲ್ಲ ಕಟ್ಟು.
ಹುಟ್ಟಿರೋದು ತಿನ್ನಕ್ಕೆ ಅಂತಾನೆ ಹುಟ್ಟಿರೋದು.
ನಮ್ಮ ಡ್ಯಾಡಿ ಜೋಬಲ್ಲಿ 5ರಿಂದ 10 ರೂಪಾಯಿ ಕದೀತಿದ್ದೆ ಇದನ್ನು ತಿನ್ನೋಕೆ.
ಏ ಇದಿರ್ಬೇಕು.
ಅವಾಗ 5 ರೂಪಾಯಿ, ಇದು 2 ರೂಪಾಯಾ?
2 ರೂಪಾಯಿ ಗುರುಜಿ.
ಹ್ಞೂ, ಇವಾಗ 10 ರೂಪಾಯಿ ಒಂದು.
ಮತ್ತೆ ನಾನು ದೇವರು ಉಂಡಿ ಎಲ್ಲ ದುಡ್ಡು ಹಾಕಿತ್ತ ಅಲ್ವೋ, ಅದು
ಗೊತ್ತು ತಿರುಪತಿಗೆ ಉಂಡಿ ಅದೇನೆ.
ಆ ಗೋಲ್ಕ ಗೋಲ್ಕ ಅಂತ ಬರುತ್ತಲ್ಲ,
20 ಪೈಸೆ 50 ಪೈಸೆ 4 ಕಣಿ ಎಲ್ಲ ಅವಾಗ ಓಡ್ತಿತ್ತಲ್ಲ, ಸೊ ಅದನ್ನೆಲ್ಲ ಎತ್ಕೊಂಡು
ದೇಪವನು ಹೆವಿ ಹೆವಿ ಕಳ್ಳ ಇವ್ ನಮ್ಮ ಮನೇಲಿ.
ನಾನೇ ಅವಾಗೆಲ್ಲ ಇವ್ರಿಗೆಲ್ಲ ಎಲ್ಲ ಊಟ ಗೀಟ ಎಲ್ಲ ತಿಂಡಿ ಎಲ್ಲ ಕೊಡ್ತಿದ್ದು ನಾನೇ. ಏನ್ರ
ಅಯ್ಯೋ ಗುರುಜಿ,
ಏ ಕರೆಕ್ಟ್ ಕಣ, ಅದು ಕಿತಾಪತಿ.
ಗುರುಜಿ ಚಿಕ್ಕ ವಯಸ್ಸಲ್ಲಿ ಹೆಂಗ್ ಗುರುಜಿ ಅವನು?
20 ರೂಪಾಯಿ ಕೊಟ್ಟರೆ 5 ರೂಪಾಯಿ ಕೊಡ್ತಾರೆ.
ಏನ್ ಗೊತ್ತಾ, ಚಿಕ್ಕ ವಯಸ್ಸಲ್ಲಿ ಒಂದು ಇನ್ಸಿಡೆಂಟ್ ಹೇಳ್ತೀನಿ ಕೇಳಿ. ನಮ್ಮಮ್ಮ ಅಂದ್ರೆ ಅವಾಗ ಕೆಲ್ಸಕ್ಕೆ ಹೋಗೋ ಟೈಮಲ್ಲಿ ನಾನೊಂದು ಸೆಕೆಂಡ್ ಸ್ಟ್ಯಾಂಡರ್ಡಾ, ನಾನು ಸೆಕೆಂಡ್ ಸ್ಟ್ಯಾಂಡರ್ಡು, ಇವನೊಂದು ಫಿಫ್ತ್ ಸ್ಟ್ಯಾಂಡರ್ಡು, ಇವನು ಫೋರ್ತು, ಸೊ ಇಲ್ಲ ಥರ್ಡು, ನಾನು ಸೆಕೆಂಡು.
ಫೋರ್ತ್ ಥರ್ಡ್
ಸೊ ಹಂಗಿದ್ದಾಗ ನಮ್ಮಮ್ಮ ಡೈಲಿ ನಮ್ಮ ಒಬ್ಳಿದ್ದಾಳೆ ಇವನ್ ತಂಗಿ, ಸೊ ಮಮತಾ ಅಂತ. ಸೊ ನಾವು 4 ಜನ ಇದ್ದಾಗ ನಮ್ಮ 4 ಜನಕ್ಕೂ ಅಮ್ಮ ಕೆಲ್ಸಕ್ಕೆ ಹೋಗೋ ಟೈಮಲ್ಲಿ 20 ರೂಪಾಯಿ ಕೊಡೋರು. 4 ಜನನೂ 5-5 ರೂಪಾಯಿ ಶೇರ್ ಮಾಡ್ಕೊಳ್ಳಿ ಅಂತ. ಇವನು ನಮ್ಗೇನು ಮಾಡೋನು ಹೇಳ್ತಿರ್ಲಿಲ್ಲ, ಗುರುಜಿ 40 ರೂಪಾಯಿ ಅಲ್ಲ 10 ರೂಪಾಯಿ 10 ರೂಪಾಯಿ ತಾಳಿ ಅಂದ್ಬಿಟ್ಟು 40 ರೂಪಾಯಿ ಕೊಡೋರು.
40 ರೂಪಾಯಿ
ಇವ್ನು ನಮಗೆ ತೋರಿಸ್ತಿರ್ಲಿಲ್ಲ, 20 ರೂಪಾಯಿ ಅಷ್ಟೇ ಅಮ್ಮ ಕೊಟ್ಟಿದ್ದು, ನೀನು 5 ರೂಪಾಯಿ, ನೀನು 5 ರೂಪಾಯಿ, ಇವನು 5 ರೂಪಾಯಿ, ನಾನು 5 ರೂಪಾಯಿ ಅಂತ 5-5 ರೂಪಾಯಿ ಕೊಟ್ಬಿಡೋನು.
ಅದ್ರಲ್ಲ 5 ರೂಪಾಯಿ ಎಗರಿಸ್ತಿದ್ದೆ.
ಇನ್ನು 25 ರೂಪಾಯಿ ಇಟ್ಕೊಂಡು ನಾವು 5-5 ರೂಪಾಯಿ ಬೇಗ ಖಾಲಿ ಮಾಡ್ಕೊಂಡ್ಬಿಡ್ತಿದ್ವಿ. ಇವನು 25 ರೂಪಾಯಿ ಇಟ್ಕೊಂಡು ಏನೇನೋ ತಿನ್ನೋನು, ನಾವುಗಳು ಶಾಕು.
ಏ ಕೊಡಿಸ್ತಿರ್ಲಿಲ್ಲ
ಕೊಡಿಸ್ತಿದ್ದೆ ನಮ್ಗೆ 5 ರೂಪಾಯಿ ಕೊಟ್ಟೆ.
ಕೊಡಿಸ್ತಿರ್ಲಿಲ್ಲ, ಅವನ್ ತಗೊಂಡಿರೋದ್ರಲ್ಲಿ ಒಂದ್ ಚೂರ್ ಚೂರ್ ಕೊಟ್ಬಿಟ್ಟು ಸುಮ್ಮನೆ ರೇಗಿಸ್ಕೊಂಡ್ ತಿನ್ನೋನು. ಅವಾಗಿಂದನು ಕೇಳ್ದ
ಯಾಕೆ ಇಲ್ಲ.
ಅಯ್ಯಪ್ಪ ಅಲ್ವಾ ಗುರುಜಿ, ನಿಜಾನೂ ಇಲ್ವಾ ಹೇಳಿ ಗುರುಜಿ?
ಓಕೆ, ಯಾವುದೂ ಇಲ್ಲ. ಸೊ ನಾನು
ಒಂದು ಮಾವಿನಕಾಯಿ ತಗೊಂಡು ಅದರಲ್ಲಿ ಪೀಸ್ ಕೊಡೋಣ.
ಒಂದೇ ಒಂದು ಪೀಸ್ ಅದು 4 ಜನ 3 ಜನಕ್ಕೆ, 3 ಜನಕ್ಕೆ ಕಟ್ ಕಟ್ಟು, ಇನ್ನು ಮಿಕ್ಕಿದ್ದು
ಪೀಸ್ ಅಂದ್ರೆ ಅದು ಕಟ್ ಪೀಸ್.
ಓಕೆ, ಇವಾಗ ಹೊರಡೋಣ, ಬನ್ನಿ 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 ಬನ್ನಿ.
ಒಂಚೂರು.
ಸೊ 5:30 ಆಗಿದೆ ಟೈಮು. ಎಲ್ಲಿ ನವೀನ ಇದು?
ಈಗ ಮಡಿಕೇರಿ ಘಾಟ್
ಮಡಿಕೇರಿಯಿಂದ ಮುಂದೆ ಮಡಿಕೇರಿ ಘಾಟು ಮಂಗ್ಳೂರಿಗೆ ಹೋಗ್ತಿರೋ ರೋಡ್ ಇದು.
ರೋಡ್ ಏನು ಕಾಣಿಸ್ತಾನೆ ಇಲ್ಲ, ಫುಲ್ ಫಾಗ್
ಸೊ ರೋಡೇ ಕಾಣಿಸ್ತಿಲ್ಲ.
ಇವಾಗ ಕಾಣಿಸ್ತಾ ಇತ್ತು, ನಮಗೆ ಕಾಣಿಸ್ತಾ
ತುಂಬ್ಕೊಂಡ್ಬಿಟ್ಟಿದೆ.
ಹಾಂ,
ಇರು ಬೇಡ.
ಲೆಫ್ಟ್ ಅಲ್ಲ,
ಹಾಂ
ಸಿಂಗಲ್ ರೋಡಲ್ಲ, ಸೊ ಹುಷಾರಾಗಿ ಹೋಗ್ಬೇಕು.
ಬೇಡ, ಸ್ವಲ್ಪ ನಿಧಾನಕ್ಕೆ ಹೋಗೋ ಬೇಡ.
ಹಾಂ, ನಿಧಾನ.
ಫುಲ್ಲು ಮಂಜಿದೆ, ಮಳೆ ಬೇರೆ, ಮಂಜು ಬೇರೆ.
ಮಳೆ ಮಂಜು ಎಲ್ಲ ಸೇರಿ ಒಟ್ಟಿಗೆ ಅಟ್ಕಾಯಿಸ್ಕೊಂಬಿಟ್ಟಿದೆ.
ನಮ್ಮ ಗುರೂಜಿ ನೋಡಿದ್ರೆ ಫುಲ್ಲು
ನಮ್ಮ ಅರ್ಜುನ ನೋಡಿದ್ರೆ ಫುಲ್ ಮುದ್ದೆ. 5:30 ಆಯ್ತಲ್ಲ, ಬೆಳಕಾಗ್ತಿದೆ.
ಸೊ ಇನ್ನೇನು ಹತ್ತತ್ರ ಮಂಗಳೂರು ಹತ್ತತ್ರ ಬಂದಾಗೆಲ್ಲ ಕ್ಲೈಮೇಟ್ ಒಂಥರ ಚೇಂಜ್ ಆಗ್ತಾನೇ ಇದೆ, ಭಯಂಕರ.
ಹೌದು. ಇನ್ನೊಂದೇನೆಂದರೆ ಇವಾಗ ಮಳೆಗಾಲ ಬೇರೆ ಅಲ್ವಾ, ಅದಕ್ಕೆ.
ವಿಂಟರ್ ಸೀಸನ್ ಅಲ್ವಾ,
ಹಾಂ,
ಈ ಬೆಳಗಿನ ಜಾವ ಸ್ವಲ್ಪ ಚಳಿ,
ಹ್ಞೂ ಹೌದು.
ಮಳೆ. ಈ ಬೆಂಗಳೂರಲ್ಲಿ ಇಲ್ಲಪ್ಪ ಮೋಡ.
ಏನು ಗೊತ್ತಾ, ಈ ಫಾಗ್ ಇಲ್ಲ ಅಂದರೆ ಹೋಗ್ಬಿಡ್ಬೋದು.
ಹ್ಞೂ
ಫಾಗ್ ಇದ್ದರೆ ಹಿಂಸೆ ಹೋಗಕ್ಕೆ. ಈ ಅಷ್ಟೊಂದಿಲ್ಲ ಫಾಗ್ ಇವಾಗ, ಅಲ್ಲಿ ತುಂಬ ಐತಲ್ಲೇನಾ.
ಹೌದು. ಹಾಂ
ಓಕೆ, ಇವಾಗ ನಾವು ಮಂಗಳೂರಿಗೆ ರೀಚ್ ಆದ್ವಿ. ಸೊ ಇನ್ನೂ 25 ಕಿಲೋಮೀಟ್ರ್ ಇದೆಯಾ? ಇನ್ನೂ 25 ಕಿಲೋಮೀಟ್ರ್ ಇದೆ. ಸೊ ಅಕ್ಕವ್ರ ಮನೆ ರೀಚ್ ಆಗೋದಕ್ಕೆ ಹೋಗ್ತಾನೇ ಇದ್ದೀವಿ, ಹೋಗ್ತಾನೇ ಇದ್ದೀವಿ. ಸೊ ನಮಗೆ ಏನು ಗೊತ್ತಾ, 60ರಿಂದ 70 ಕಿಲೋಮೀಟ್ರ್ ಎಕ್ಸ್ಟ್ರಾ ಬಂತು.
ಹೌದು.
ಏನಕ್ಕೆ ಅಂದರೆ ನಾವು ಯಾವುದಾದ್ರು ಮಡಿಕೇರಿ ರೂಟಿಂದ ಬಂದ್ವಿ, ಮೈಸೂರು ಮಡಿಕೇರಿ ಆ ಕಡೆಯಿಂದ ಬಂದ್ವಲ್ಲ. ಸೊ ತುಂಬ ಲಾಂಗ್ ಆಗೋಯ್ತು ಇದು. ರೋಡ್ ಚೆನ್ನಾಗಿತ್ತು, ಬಟ್ ರೋಡ್ ಚೆನ್ನಾಗಿತ್ತು ಅದಕ್ಕೋಸ್ಕರ ಆದರೂ ತುಂಬ ಲೇಟ್ ಆಯಿತು. ಅಷ್ಟು ಫಾಸ್ಟಾಗಿ ಬಂದರೂ ಲೇಟ್ ಆಯಿತು. ಅಲ್ಲಿ ಏನಂದರೆ ನೋಡಿರ್ತೀರ ನೀವು, ಮಂಜು ಎಲ್ಲ ಫುಲ್ಲು ಇರೋದ್ರಿಂದ ಸೊ ಬೇಗ ಬರೋಕ್ಕಾಗಲಿಲ್ಲ. ಓಕೆ, ಹೋಗೋಣ ಇವಾಗ. ಎಲ್ಲರೂ ಮಲ್ಕೊಂಬಿಟ್ಟಿದ್ದಾರೆ. ಅರ್ಜುನ ಮಲಗಿದ್ದಾನೆ, ಅರ್ಜುನ್ ಮಲಗಿದ್ದಾನೆ, ಮತ್ತು ನವೀನ ಮಲಗಿದ್ದಾನೆ. ನವೀನ ಪಾಪ ಅರ್ಧಂಬರ್ಧ ನಿದ್ದೆಯಲ್ಲಿದ್ದಾನೆ. ಈಗ ಯೋಗಿ ಎದ್ದುಬಿಟ್ಟು ವೀಡಿಯೋ ಮಾಡ್ಲಾ ಅಂತ ಕೇಳ್ತಿದ್ದಾನೆ, ಅದಕ್ಕೆ ಮಾಡು ಅಂತಂದೆ. ಓಕೆ, ಇವಾಗ ಮನೆಗೆ ಹೋದ್ಮೇಲೆ ಮತ್ತೆ ಸಿಗ್ತೀವಿ ನಿಮಗೆ.